ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋದಲ್ಲಿ ಮುದ್ರೆಗಳ ಕುರಿತಾಗಿ ತಿಳಿದುಕೊಳ್ಳೋಣ. ಮುದ್ರೆ ಅಂದರೇನು, ಮುದ್ರೆಗಳಲ್ಲಿ ಎಷ್ಟು ವಿಧಗಳು ಇವೆ, ಯಾವ ಮುದ್ರೆಗಳಿಂದ ಯಾವ ಪ್ರಯೋಜನಗಳು ದೊರಕುತ್ತವೆ, ಮುದ್ರೆಗಳನ್ನು ಹೇಗೆ ಮಾಡಬೇಕು ಎಂಬ ಕುರಿತಾಗಿ ತಿಳಿಸಿಕೊಡುತ್ತೇನೆ. ಇದೆಲ್ಲದಕ್ಕಿಂತ ಮೊದಲು ನಾವು ತಿಳಿದುಕೊಳ್ಳಬೇಕಾಗಿರುವುದು ಏನಂದರೆ, ಮುದ್ರಾ ವಿಜ್ಞಾನ. ಯೋಗ ಸಾಧನೆ ಮತ್ತು ಧ್ಯಾನದ ಉದ್ದೇಶಗಳಿಗಾಗಿ ಹಲವು 11 ಮುದ್ರೆಗಳು ಮತ್ತು ಬಂಧನಗಳನ್ನು ನಮ್ಮ ಪೂರ್ವಜರು ನಮಗೆ ನೀಡಿ ಹೋಗಿದ್ದಾರೆ. ಸಮರ್ಥರಾದ ಗುರುಗಳ ಮಾರ್ಗದರ್ಶನವನ್ನು ಪಡೆದು ಇವುಗಳನ್ನು ಶ್ರದ್ಧಾ ಭಕ್ತಿಗಳಿಂದ ಆಚರಿಸುವುದರಿಂದ ಮತ್ತು ಅಭ್ಯಾಸ ಮಾಡುವುದರಿಂದ ಸಾಧಕರಾದವರಿಗೆ ನಿರೀಕ್ಷಿತ ಫಲಗಳು ದೊರೆಯುತ್ತವೆ ಎಂಬುದರಲ್ಲಿ ಸಂದೇಹವಿಲ್ಲ. ಮುದ್ರೆಗಳು ಮತ್ತು ಬಂಧಗಳಲ್ಲಿ ಹಲವು ವಿಧಗಳಿವೆಯಾದರೂ ಜನಸಾಮಾನ್ಯರು ಆಚರಿಸಬಹುದಾದ ಸರಳವಾದ ಮತ್ತು ಹೆಚ್ಚು ಬಳಕೆಯಲ್ಲಿರುವ ಪ್ರಭೇದಗಳನ್ನಷ್ಟೇ ಇಲ್ಲಿ ಹೇಳಬಯಸುತ್ತೇನೆ. ಒಂದು ಅರ್ಥದಲ್ಲಿ ಇವು ವಿಷಯ ಪ್ರವೇಶಕ್ಕೆ ಮಾರ್ಗದರ್ಶನವನ್ನು ನೀಡುತ್ತವೆ. ಸಾಧಕರಾದವರು ಹೆಚ್ಚು ಹೆಚ್ಚು ಪರಿಣಿತಿಯನ್ನು ಪಡೆದಂತೆಲ್ಲ ಇನ್ನೂ ಕ್ಲಿಷ್ಟಕರವಾದ ಮತ್ತು ವಿಶಿಷ್ಟವಾದ ಮುದ್ರೆಗಳು ಮತ್ತು ಬಂಧನಗಳನ್ನು ಗುರುಗಳ ಮಾರ್ಗದರ್ಶನದೊಂದಿಗೆ ಕಲಿತು ಆಚರಿಸಬಹುದು. ಇಲ್ಲಿ ಹೇಳಲಾಗುವ ಮುದ್ರೆಗಳು ಮತ್ತು ಬಂಧಗಳಲ್ಲಿ ಇವೆಲ್ಲವೂ ಸೇರಿವೆ. ಜ್ಞಾನ ಮುದ್ರೆ, ವಾಯುಮುದ್ರೆ, ಪ್ರಾಣಮುದ್ರೆ, ಅಪಾನ ಮುದ್ರೆ, ಅಪಾನ ವಾಯು ಮುದ್ರೆ, ಶೂನ್ಯ ಮುದ್ರೆ, ಹೃದಯ ಶಕ್ತಿವರ್ಧಕ ಮುದ್ರೆ, ಆತ್ಮಶಕ್ತಿವರ್ಧಕ ಮುದ್ರೆ, ಆತ್ಮಾಂಜಲಿ ಮುದ್ರೆ, ಮಹಾಬಂಧ, ಜಲಂಧರ, ಜಲಂಧರ ಬಂಧ, ಉಡಿಯಾನ ಬಂಧ, ಮೂಲಬಂಧ ಮತ್ತು ಮಹಾಮುದ್ರೆ, ಯೋಗ ಮುದ್ರೆ, ವಿಪರೀತ ಕರಣಿ ಮುದ್ರೆ, ಮಹಾವೇದ. ನಿಮ್ಮ ಅಗತ್ಯಕ್ಕೆ ಅನುಗುಣವಾಗಿ ಮತ್ತು ನಿಮ್ಮ ದೇಹ ಪ್ರಕೃತಿಗೆ ಅನುಸಾರವಾಗಿ ಸೂಕ್ತವಾದ ಮುದ್ರೆಗಳು ಮತ್ತು ಬಂಧಗಳನ್ನು ಆರಿಸಿಕೊಂಡು ನೀವು ಅಭ್ಯಾಸದಲ್ಲಿ ತೊಡಗಬಹುದು. ರೋಗ ನಿವಾರಕ ಶಕ್ತಿಗಳನ್ನು ಇವು ಒಳಗೊಂಡಿದ್ದು, ಇವುಗಳನ್ನು ನಿರಂತರವಾಗಿ ಅಭ್ಯಾಸ ಮಾಡುವುದರಿಂದ ಅಸ್ತಮಾ, ಕೆಮ್ಮು, ಮೇಹರೋಗಗಳು, ಗುಲ್ಮ ಮತ್ತು ಪಿತ್ತ ಜನಕಾಂಗದ ಊತ, ಕುಷ್ಠರೋಗ, ಬಹಳ ದಿನಗಳಿಂದ ಕಾಡುತ್ತಿರುವ ಮಲಬದ್ಧತೆ, ಕ್ಷಯರೋಗ ಮೊದಲಾದವುಗಳನ್ನು ಹಾಗೂ ವಾಸಿ ಮಾಡುವುದಕ್ಕೆ ಅಸಾಧ್ಯವೆಂದು ತೋರಿರುವ ಹಳೆಯ ಕಾಯಿಲೆಗಳನ್ನು ಗುಣಪಡಿಸಿಕೊಳ್ಳಬಹುದು ಅನುಭವಸ್ಥರು ಹೇಳುತ್ತಾರೆ. ಯೋಗ ಮುದ್ರೆಗಳು. ಯೋಗ ಮುದ್ರೆಗಳ ವಿಶಿಷ್ಟತೆ ಮತ್ತು ಮಹತ್ವವನ್ನು ಕುರಿತಾಗಿ ಇಲ್ಲಿ ತಿಳಿದುಕೊಳ್ಳೋಣ. ಮನುಷ್ಯನ ಬದುಕು ಪಂಚತತ್ವಗಳಿಂದ ನಿರ್ಮಾಣವಾಗಿದೆ. ಈ ಪಂಚತತ್ವಗಳಾವುವು ಎಂದರೆ ಅಗ್ನಿ, ವಾಯು, ಪೃಥ್ವಿ, ಜಲ ಮತ್ತು ಆಕಾಶ. ಈ ಪಂಚತತ್ವಗಳ ಸಮತೋಲನದಿಂದ ಆರೋಗ್ಯವು ಸಿದ್ಧಿಸುವುದು. ನೀವು ಇಲ್ಲಿ ಒಂದು ರಹಸ್ಯವನ್ನು ಗುರುತಿಸಬೇಕು. ನಮ್ಮ ಕೈಯಲ್ಲಿರುವ 5 ಬೆರಳುಗಳು ಪಂಚತತ್ವಗಳನ್ನು ಸೂಚಿಸುತ್ತವೆ.
ಈ 5 ಬೆರಳುಗಳ ಮೂಲಕ ವಿದ್ಯುತ್ ತರಂಗಗಳ ಚುಂಬಕ ಶಕ್ತಿ ಪ್ರವೇಶಿಸುತ್ತದೆ ಎಂಬುದನ್ನು ಇಂದಿನ ಆಧುನಿಕ ಶಾಸ್ತ್ರಜ್ಞರು ಒಪ್ಪಿಕೊಂಡಿದ್ದಾರೆ. ಈ 5 ಬೆರಳುಗಳನ್ನು ಸೂಕ್ತವಾದ ರೀತಿಯಲ್ಲಿ ಸ್ಪರ್ಶಿಸಿ ಒತ್ತಡವನ್ನು ಹಾಕಿದರೆ ಸಾಕು, ಪಂಚತತ್ವಗಳ ನಡುವೆ ಸಮತೋಲನ ಉಂಟಾಗುವುದು. ಈ ಮಾತನ್ನು ಯೋಗ ಪ್ರವೀಣರು ಹೇಳುತ್ತಿದ್ದಾರೆ. ಈ ಕ್ರಮವನ್ನು ಅನುಸರಿಸುವುದರಿಂದ ಶರೀರದ ಹಲವಾರು ರೋಗಗಳು ನಿವಾರಣೆಯಾಗುವುವು ಮತ್ತು ತನ್ಮೂಲಕ ದೇಹಕ್ಕೆ ಆರೋಗ್ಯ ಹಾಗೂ ಆರಾಮ ಎರಡೂ ಲಭಿಸುವವು. ಮುದ್ರಾ ವಿಜ್ಞಾನವು ಒಂದು ಸಾಗರವಿದ್ದಂತೆ. ಅದರ ಆಳ ಮತ್ತು ಅಗಲವನ್ನು ಒಂದು ಗುಕ್ಕಿಗೆ ದಕ್ಕಿಸಿಕೊಳ್ಳುವುದು ಸ್ವಲ್ಪ ಕಷ್ಟವೇ. ಹಾಗಂತ ಯಾರೂ ಅಧೀರರಾಗಬೇಕಿಲ್ಲ. ಒಳ್ಳೆಯ ಗುರುವೊಬ್ಬರನ್ನು ಹಿಡಿದುಕೊಂಡು ಪಟ್ಟು ಬಿಡದೆ ನಿರಂತರವಾಗಿ ಸಾಧಿಸುತ್ತಾ ಹೋದರೆ ಯೋಗ ಮುದ್ರೆಗಳಲ್ಲಿ ಪರಿಣಿತಿಯನ್ನು ಪಡೆಯಬಹುದು. ಪ್ರಸ್ತುತ ಇಲ್ಲಿ ಜನಸಾಮಾನ್ಯರು ಆಚರಿಸಲು ಅತ್ಯಂತ ಸುಲಭವಾಗಿರುವ ಪ್ರಮುಖ ಮುದ್ರೆಗಳ ಕುರಿತಾಗಿ ಇನ್ನು ಮುಂದೆ ಬರ್ತಕ್ಕಂಥ ವಿಡಿಯೋಗಳಲ್ಲಿ ಒಂದೊಂದು ಮುದ್ರೆಗಳನ್ನು ಕುರಿತಾಗಿ ಒಂದೊಂದು ವಿಡಿಯೋಗಳನ್ನು ಮಾಡಿ ನಿಮ್ಮೆಲ್ಲರಿಗೆ ತಿಳಿಸುವ ಪ್ರಯತ್ನ ಮಾಡುತ್ತೇನೆ. ಅದಕ್ಕಾಗಿ ನಿಮ್ಮೆಲ್ಲರ ಸಹಾಯ, ಸಹಕಾರ, ಪ್ರೋತ್ಸಾಹ ನನ್ನೊಂದಿಗೆ ಹೀಗೆ ನಿಮ್ಮ ಬೆಂಬಲ ಇರಲಿ. ಎಲ್ಲರಿಗೂ ಧನ್ಯವಾದಗಳು.